ಅಧ್ಯಾಯ 8ನೇ ಶ್ಲೋಕ. ಮತ್ತೆ ಯಾರಾದರೂ ಭಗವದ್ಗೀತೆ ಕನ್ನಡದಲ್ಲಿ ಅನುವಾದ ಓದಿ. ಸೊ ಬುಕ್ ಇಟ್ಕೊಳ್ಳಿ, ಇವಾಗ ನಾನು ಮಂಗಳಾಚರಣೆ ಮಾಡ್ತೀನಿ.
ಪ್ರಭುಜಿ ಎಷ್ಟನೇ ಅಧ್ಯಾಯ ಪ್ರಭುಜಿ?
16. ಭಗವದ್ಗೀತೆ 16ನೇ ಅಧ್ಯಾಯ 8ನೇ ಶ್ಲೋಕ. ಜಸ್ಟ್ ಬುಕ್ ಇಟ್ಕೊಳ್ಳಿ, ನಾವು ಮಂಗಳಾಚರಣೆ ಮಾಡೋಣ ಅಷ್ಟರೊಳಗೆ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜಲಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಚೈತನ್ಯಮನೋಭೀಷ್ಟಂ ಸ್ಥಾಪಿತಂ ಯೇನ ಭೂತಲೆ ಸ್ವಯಂ ರೂಪ ಗತಾ ಮಹ್ಯಂ ದದಾತಿ ಸ್ವಪದಾಂತಿಕಂ. ವಂದೇಹಂ ಶ್ರೀ ಗುರು ಶ್ರೀಯುತಾಪದಕಮಲಂ ಶ್ರೀ ಗುರೂನ್ ವೈಷ್ಣವಾಂಶ. ಶ್ರೀರೂಪಂ ಸಾಗ್ರಜಾತಂ ಸಹ ಗಣರಘುನಾಥಾನ್ವಿತಂ ತಂ ಸಜೀವಂ ಸಾದ್ವೈತಂ ಸಾವಧೂತಂ ಪರಿಜನಸಹಿತಂ ಕೃಷ್ಣ ಚೈತನ್ಯದೇವಂ ಶ್ರೀರಾಧಾ ಕೃಷ್ಣ ಪಾದಾನ್ ಸಹ ಗಣಲಲಿತಾ ಶ್ರೀ ವಿಶಾಖಾನ್ವಿತಾಂಶ್ಚ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧು ಜಗತ್ಪತೆ ಗೋಪೇಶ ಗೋಪಿಕಾ ಕಾಂತ ರಾಧಾಕಾಂತ ನಮೋಸ್ತುತೆ. ತಪ್ತಕಾಂಚನ ಗೌರಾಂಗಿ ರಾಧೆ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಅಸತ್ಯಂ ಅಪ್ರತಿಷ್ಠಿತಂ ತೇ ಜಗದ್ ಆಹುರ್ ಅನೀಶ್ವರಂ ಅಪರಸ್ಪರ ಸಂಭೂತಂ ಕಿಂ ಅನ್ಯತ್ ಕಾಮಹೈತುಕಂ. ಹಾ, ಓದಿ ಮಾತಾಜಿ.
ಹೇಳ ಪ್ರಭುಜಿ, ಅನುವಾದ ಇಲ್ಲ ಪ್ರಭುಜಿ.
ಹಾ, ಓದಿ.
ಅನುವಾದ. ಈ ಜಗತ್ತು ಅಸತ್ಯ, ಅದಕ್ಕೆ ಆಧಾರವಿಲ್ಲ, ಅದನ್ನು ನಿಯಂತ್ರಿಸುವ ದೇವರಿಲ್ಲ ಎಂದು ಅವರು ಹೇಳುವರು. ಇದು ಕಾಮದಿಂದ ಹುಟ್ಟಿದ್ದು ಮತ್ತು ಕಾಮವಲ್ಲದೆ ಬೇರೇನೂ ಕಾರಣವಿಲ್ಲ ಎಂದು ಅವರು ಹೇಳುತ್ತಾರೆ. ಹರೇ ಕೃಷ್ಣ ಪ್ರಭುಜಿ.
ಹರೇ ಕೃಷ್ಣ ಮಾತಾಜಿ. ಭಾವಾರ್ಥ ಯೂಶಲಿ ಓದ್ತೀರಾ ಇಲ್ಲ ಎಲ್ರಿಗೂ, ಇಲ್ಲ ಜಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ರೆ ಸಾಕಾ ಮಾತಾಜಿ?
ಇದು ಭಾವಾರ್ಥ ಬಹಳ ದೊಡ್ಡದಿದೆ ಪ್ರಭು, ನೀವೇ ಹೇಳ್ಬಿಡಿ ಪ್ರಭುಜಿ.
ಹಾ ಸರಿ, ಓಕೆ ಮಾತಾಜಿ.
ಹರೇ ಕೃಷ್ಣ. ಸೊ ಇದು ಬಂದ್ಬಿಟ್ಟು ಭಗವಾನ್ ಶ್ರೀಕೃಷ್ಣ ಹೇಳ್ತಾ ಇದ್ದಾರೆ ಅರ್ಜುನನ್ಗೆ. ಸೊ ಯೂಶಲಿ ಯಾರು ಭಗವಂತನ ಮೇಲೆ ನಂಬಿಕೆ ಇರಲ್ವೋ ಅಂಥವ್ರು ಏನು ಈ ಜಗತ್ತು ಬಗ್ಗೆ ಏನು ಅವರ ಒಂದು ವ್ಯಾಖ್ಯಾನ ಏನು ಅಂತ ಭಗವಂತ ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಸೊ ಯಾರು ಅಭಕ್ತರು ಮತ್ತೆ ಯಾರಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ದೇವ್ರಿದ್ದಾರೆ ಅನ್ನೋದು ಅವರು ನಂಬಲ್ಲ ಅಂಥವ್ರ ಒಂದು ವ್ಯಾಖ್ಯಾನ ಈ ಜಗತ್ತಿನ ಬಗ್ಗೆ ಏನು ಅಂತ. ಅವ್ರೇನ್ ಹೇಳ್ತಾರೆ, ಈ ಲೋಕ ಬಂದ್ಬಿಟ್ಟು ಸುಳ್ಳು. ಸೊ ಮಾಯಾವಾದಿಗಳು ಅದನ್ನ ಹೇಳ್ತಾರಲ್ಲ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳ್ತಾರೆ. ಈ ಜಗತ್ತು ಅನ್ನೋದು ಸುಮ್ನೆ ಒಂದು ಸುಳ್ಳು, ಆಕ್ಚುಲಿ ಅದೇನಿಲ್ಲ ಅಂತ. ಹೆಂಗೆ ನಾವು ಒಂದು ಕನ್ಸೇನಿದೆಯೋ ಅದು ಬಂದ್ಬಿಟ್ಟು ಆಕ್ಚುಲಿ ಇಲ್ಲ ಅದು. ಇವಾಗ ಕನ್ಸಲ್ಲಿ ನಾವು ಒಂದು ದೊಡ್ಡ ಮನೆಯಲ್ಲಿದ್ದೀವಿ, ತುಂಬಾ ಸುಖಗಳನ್ನ ಅನುಭವಿಸ್ತಾ ಇದ್ದೀವಿ ಅಂತ ಒಂದು ಕನ್ಸು ಬಂದ್ರೆ ಅದ್ ಕನ್ಸು ಹೋಗಿದ ತಕ್ಷಣ ಅದಿರಲ್ಲ, ಅದ್ ನಿಜ ಅಲ್ಲ ಅಲ್ಲ. ಅದೇ ತರ ಅವ್ರೇನ್ ಅನ್ಕೊಂತಾರೆ, ಈ ಜಗತ್ತು ಕೂಡ ಅದೇ ತರ, ಮತ್ತೆ ಇಲ್ಲಿ ಮೂಲ ಇಲ್ಲ, ಆಧಾರ ಏನೂ ಇಲ್ಲ, ಮತ್ತೆ ಈ ಜಗತ್ತನ್ನ ಕಂಟ್ರೋಲ್ ಮಾಡೋರು ಯಾರು ಇಲ್ಲ, ಅದು ಬಂದು ಬರೀ ಕಾಮದಿಂದ ಮಾತ್ರ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಪ್ರಭುಪಾದ್ರು ಏನ್ ಹೇಳ್ತಾರೆ ಅಂದ್ರೆ, ಇವ್ರನ್ನೆಲ್ಲ ಅಸುರರು ಅಂತ ಕರೀತಾ ಇದ್ದಾರೆ ಪ್ರಭುಪಾದರು. ಅಸುರರ ಬುದ್ಧಿ ಯೂಶಲಿ ಏನು, ಇವಾಗ ನಾವು ನಮ್ಮ ಭಾಗವತಮಲ್ಲೇ ನಾವು ಇಲ್ಲ ನಮ್ಮ ಪುರಾಣಗಳಲ್ಲಿ ನಾವು ಎಷ್ಟೊಂದು ಅಸುರರ ಬಗ್ಗೆ ನಾವು ಕೇಳಿರ್ತೀವಲ್ಲ, ಯಾರ್ಯಾರು ಅಸುರರು, ಜಸ್ಟ್ ಒಂದು ಮೂರ್ನಾಲ್ಕು ಹೆಸರು ಹೇಳ್ಬೇಕಂದ್ರೆ ಕಂಸ, ಶಿಶುಪಾಲ, ಮತ್ತೆ ಹಿರಣ್ಯಾಕ್ಷ, ಹಿರಣ್ಯಕಶಿಪು, ಇಂಥವರೆಲ್ಲ ಅಸುರರು. ಅವ್ರು ಏನ್ ಅನ್ಕೊಂತಾರೆ, ನಾನ್ ದೇವ್ರು, ನಾನೇ ಎಲ್ಲ, ನಾನೇ ಒಡೆಯ. ಹಿರಣ್ಯಕಶಿಪು ಅದೇ ಅಲ್ಲ ಮಾಡೋದು. ಅವ್ರೇನ್ ಮಾಡ್ತಾರೆ, ಸಂಪೂರ್ಣ ಜಗತ್ತು ತನ್ನ ಶಕ್ತಿಯಲ್ಲಿದೆ ಅಂತ. ಫಸ್ಟ್ ಆಫ್ ಆಲ್ ಅವ್ರು ವರ ತಗೊಳ್ಳೋದೇ ಬ್ರಹ್ಮದೇವರಿಂದ. ಸೊ ಅವ್ರಿಗಿಂತ ಹೆಚ್ಚು ಅವ್ರಿಗೆ ವರ ಕೊಡಕ್ಕೆ ಸಾಧ್ಯತೆ ಇದೆ ಅಂದ್ರೆ ಬ್ರಹ್ಮದೇವರು ಅವ್ರಿಗಿಂತ ದೊಡ್ಡವರು. ಆದ್ರೂನು ಮೂಡ್ರು, ಅದಕ್ಕೆ ಅವ್ರನ್ನ ಮೂಡ್ರು, ನಮಾಂ ದುಷ್ಕೃತನೋ ಮೂಢ ಪ್ರಪದ್ಯಂತೆ ನರಾಧಮ ಅಂತ ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ. ಸೊ ಮೂಡ್ರಿಗೆ ಏನು ಅವ್ರದ್ದು ಒಂದು ಕ್ವಾಲಿಟಿ ಏನಂದ್ರೆ, ತುಂಬಾ ಬೇಗ ಅವರು ಮಾಯಿಗೆ ಪ್ರಭಾವಿತರಾಗಿ ತನ್ನನ್ನು ಎಲ್ಲ ಅಂತ ಅನ್ಕೊಂತಾರೆ. ಸೊ ಅವ್ರೇನ್ ಅನ್ಕೊಂತಾರೆ, ಈ ಸಂಪೂರ್ಣ ಲೋಕ ಬಂದ್ಬಿಟ್ಟು ಜಸ್ಟ್ ಒಂದು ಮಿಥ್ಯೆ, ಸುಮ್ಮನೆ ಒಂದು ಸುಳ್ಳು, ಅದೇನಿಲ್ಲ ಅಂತ. ಆಮೇಲೆ ಇದಕ್ಕೆ ಏನು ಯಾರು ಕಂಟ್ರೋಲ್ ಮಾಡೋರಿಲ್ಲ, ಇದಕ್ಕೆ ಏನು ಒಂದು ಪರ್ಪಸ್ ಇಲ್ಲ ಅಂತ ಹೇಳ್ತಾರೆ. ಸೊ ಈ ಲೋಕಕ್ಕೆ ಆಮೇಲೆ ಈ ಒಂದು ಲೋಕ ಮತ್ತೆ ಅವರ ವ್ಯಾಖ್ಯಾನದಲ್ಲಿ ಹೆಂಗೆ ಸೃಷ್ಟಿ ಆಯ್ತು, ಅದು ಜಸ್ಟ್ ಭೌತಿಕ ಕಾರ್ಯಗಳು ಮತ್ತೆ ಅದಕ್ಕೆ ಅನುಗುಣವಾಗಿರೋ ಒಂದು ರಿಯಾಕ್ಷನ್ಸ್ ಅದ್ರ ಮೂಲಕ ಆಗ್ತಾ ಇದೆ ಅಂತ ಅವರು ಹೇಳ್ತಾರೆ. ಮತ್ತೆ ಅವರು ದೇವ್ರ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ಅವ್ರೇನ್ ಅನ್ಕೊಂತಾರೆ, ಈ ಲೋಕ ಬಂದ್ಬಿಟ್ಟು ಸುಮ್ಮನೆ ಅದಕ್ಕದ್ದಾಗೆ ಕ್ರಿಯೇಟ್ ಆಗಿರೋದು, ಅದಕ್ಕದಾಗೆ ಸೃಷ್ಟಿ ಆಗಿರೋದು. ನಾನು ನನ್ನೆ ಭಾಗವತಂ ಕ್ಲಾಸ್ ಕೊಡ್ಬೇಕಾದ್ರೆ ಹೇಳದ್ನಲ್ಲ, ಅವರ ಸೈಂಟಿಸ್ಟ್ಗಳು ಒಂದೊಂದು ಥಿಯರಿ ಕೊಡ್ತಾರೆ, ಬಿಗ್ ಬ್ಯಾಂಗ್ ಥಿಯರಿ, ಆ ಥಿಯರಿ ಈ ಥಿಯರಿ ಅನ್ಬಿಟ್ಟು. ಅದ್ರಲ್ಲಿ ಏನಂದ್ರೆ ಅವ್ರದೇ ಒಂದು ವ್ಯಾಖ್ಯಾನ ಇರುತ್ತೆ ಹೆಂಗೆ ಈ ಲೋಕ ಸೃಷ್ಟಿ ಆಯ್ತು ಅಂತ. ಯಾಕಂದ್ರೆ ಅವ್ರಿಗೆ ಈ ವೇದಗಳ ಜ್ಞಾನ ಇರಲ್ಲ. ಅವ್ರೇನ್ ಮಾಡ್ತಾರೆ, ಅವರ ಒಂದು ಸಣ್ಣ ಬುದ್ಧಿ ಏನಿರುತ್ತೆ, ಪ್ರಭುಪಾದ ಅದನ್ನ ಟೈನಿ ಬ್ರೈನ್ ಅಂತ ಹೇಳ್ತಾರೆ. ತುಂಬಾ ಟೈನಿ ಅಂದ್ರೆ ತುಂಬಾ ತುಂಬಾ ಅಣುವಿನ ಒಂದು ಸೈಜ್ ಇರೋ ಅಷ್ಟು. ಸೊ ಟೈನಿ ಬ್ರೈನ್ ಇಟ್ಕೊಂಡು ಅವರು ಅವರ ಒಂದು ವ್ಯಾಖ್ಯಾನ ಕೊಡ್ತಾರೆ. ಸೊ ಅದಕ್ಕೆ ಪ್ರಭುಪಾದರು ಒಂದು ಉದಾಹರಣೆ ಕೊಡ್ತಾರೆ. ಏನು, ಒಂದ್ಸತಿ ಒಂದು ಬಾವಿಯಲ್ಲಿ ಒಂದು ಕಪ್ಪೆ ಇರುತ್ತಂತೆ. ಆ ಕಪ್ಪೆ ಬಂದ್ಬಿಟ್ಟು ಹುಟ್ಟಿದಾಗಿಂದ ಆ ಬಾವಿಯಲ್ಲೇ ಇದೆ. ಸೊ ಇನ್ನೊಂದು ಕಪ್ಪೆ ಬಂದ್ಬಿಟ್ಟು ಬೇರೆ ಆಚೆಯಿಂದ ಎಲ್ಲೋ ಬರುತ್ತದು ಆ ಬಾವಿಗೆ. ಓ, ಅದ್ ಬಂದ್ಬಿಟ್ಟು ಹೇಳುತ್ತೆ, ಈ ತರ ನಾನು ಸಮುದ್ರ ನೋಡಿದ್ದೀನಿ ಅಂದ್ಬಿಟ್ಟು. ಸೊ ಈ ಕಪ್ಪೆ, ಬಾವಿಯಲ್ಲೇ ಇರೋ ಕಪ್ಪೆಗೆ ಅದು ಸಮುದ್ರ ಅಂದ್ರೆ ಏನು ಗೊತ್ತಿರಲ್ಲ. ಸೊ ಅದು ತನ್ನಗೆ ಎಷ್ಟು ಅದು ಆ ಬಾವಿನೇ ಸರ್ವಸ್ವ ಅನ್ಕೊಂಡದಿದೆ ಅಲ್ವಾ. ಸೊ ಅದೇನ್ ಅನ್ಕೊಳ್ಳುತ್ತೆ, ಈ ಬಾವಿನೇ ಎಲ್ಲ ಅನ್ನೋ ತರ ಆ ಬಾವಿಗೆ ಹೋಲಿಸ್ಬಿಟ್ಟು ಆ ಸಮುದ್ರದ ಒಂದು ಸೈಜ್ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡುತ್ತಂತೆ ಅದು. ಸೊ ಅದೇನ್ ಅನ್ಕೊಳ್ಳುತ್ತೆ, ಸಮುದ್ರ ಬಾವಿಗಿಂತ 2 ಪಟ್ಟಿರುತ್ತೆ, 3 ಪಟ್ಟಿರುತ್ತೆ, ಇಲ್ಲ 10 ಪಟ್ಟಿರುತ್ತೆ ಅನ್ನೋ ತರ ಅದು ಯೋಚನೆ ಮಾಡುತ್ತಂತೆ. ಸೊ ಭೌತಿಕವಾದಿಗಳ ಜ್ಞಾನ ಅಷ್ಟೇ ಸೀಮಿತ. ಅವ್ರಿಗೆ ಈ ಭಗವಂತನ ಮೇಲೆ ಜ್ಞಾನ ಏನಿರಲ್ಲ. ಸೊ ಅವರು ಅವ್ರದೇ ಒಂದು ಸಣ್ಣದಾದ ಒಂದು ಬುದ್ಧಿಶಕ್ತಿ ಏನಿರುತ್ತೆ ಅದ್ರ ಮೇಲೆ ಅವರು ಈ ಸಂಪೂರ್ಣ ಜಗತ್ತನ್ನ ಅವರು ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ತಾ ಇದ್ದಾರೆ. ಸಂಪೂರ್ಣ ಜಗತ್ತನ್ನ ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ತಾರೆ, ಮತ್ತೆ ಭಗವಂತನ್ನು ಕೂಡ ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ಕೊಂತಾರೆ. ಸೊ ಇದು ಮೂಡ್ರ ಕೆಲ್ಸ. ಮತ್ತೆ ಭಗವಂತನ ಮೇಲೆ ನಂಬಿಕೆ ಇರಲ್ಲ. ಮತ್ತೆ ಅವ್ರಿಗೆ ಈ ಜಡ ಜಡ ವಸ್ತುಗೂ ಮತ್ತೆ ಆಧ್ಯಾತ್ಮಿಕ ನಮ್ಮ ಆತ್ಮ ಏನಿರುತ್ತೆ ಅದಕ್ಕೂ ಅದಕ್ಕೂ ಡಿಫ್ರೆನ್ಸೇ ಇರಲ್ಲ, ಗೊತ್ತಿರಲ್ಲ ಅವ್ರಿಗೆ. ಅವ್ರೆಲ್ಲ ಜಡ ಅನ್ಕೊಂಡಿರ್ತಾರೆ. ಫಸ್ಟ್ ಆಫ್ ಆಲ್ ಆತ್ಮ ಇದೆ ಅಂತಾನೆ ನಂಬಲ್ಲ ಅವರು, ಮತ್ತೆ ಇನ್ನ ಮುಂದೆ ಹೋಗೋದೇ ಇಲ್ಲ. ಏನು ಅವ್ರ ಏನ್ ಅನ್ಕೊಂತಾರೆ, ಈ ಒಂದೇ ಜನ್ಮ, ನಾವ್ ಈ ಶರೀರ ಎಲ್ಲ ಆದ್ಮೇಲೆ ನಾವು ಈ ಶರೀರ ಇಲ್ದೆ ಆಗುತ್ತೆ, ನಾವು ಇಲ್ದೆ ಆಗ್ಬಿಡ್ತೀವಿ ಅಂತ ಅವ್ರು ಅನ್ಕೊಂತಾರೆ. ಸೊ ಎಲ್ಲ ಬರೀ ಜಡ ಅಂತ ಅನ್ಕೊಂತಾರ ಅವರು. ಅದಕ್ಕೆ ಅವರು ಏನ್ ಮಾಡ್ತಾರೆ, ಆದಷ್ಟು ಈ ಜೀವನನ ಎಂಜಾಯ್ ಮಾಡಿ, ಇರ್ಬೇಕಾದ್ರೆ ಎಂಜಾಯ್ ಮಾಡಿ, ಆಮೇಲೆ ಏನಿರಲ್ಲ ಅನ್ನೋ ತರ ಅವರು ಅಂತ ಅವರು ಅನ್ಕೊಂತಾರೆ. ಸೊ ಇದು ಬಂದ್ಬಿಟ್ಟು ಸಂಪೂರ್ಣ ಮೂಢತೆ. ಮೂಢರ ಬುದ್ಧಿ ಎಲ್ಲ ಏನು ಬರೀ ಅಂಧಕಾರದಿಂದ ತುಂಬಿದೆ ಅಂತ ಹೇಳ್ತಾರೆ ಪ್ರಭುಪಾದರು. ಆಮೇಲೆ ಸರಿ ಆಯ್ತು, ಇವಾಗ ಈ ಲೋಕದಲ್ಲಿ ಇಷ್ಟೆಲ್ಲ ಇದೆ, ಈ ಲೋಕದಲ್ಲಿ ಇಷ್ಟೆಲ್ಲ ವಿವಿಧ ವಸ್ತುಗಳಿದೆ, ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಮತ್ತೆ ಇನ್ನಿತರ ನಮಗೆ ಅನುಭವಿಸಕ್ಕೆ ಭಗವಂತ ಏನೇನೋ ಕೊಟ್ಟಿದ್ದಾನೆ. ಬಟ್ ಅದನ್ನೆಲ್ಲ ಅವ್ರೇನ್ ಅನ್ಕೊಂತಾರೆ, ಅದೆಲ್ಲ ಅದಕ್ಕದಾಗೆ ಆಗಿರೋದು. ಹೆಂಗೆ ನಾವು ಒಂದು ಕನ್ಸಲ್ಲಿ ಯೂಶಲಿ ಕೆಲವು ಸತಿ ನಮ್ಗೆ ಕನ್ಸು ಬರುತ್ತೆ, ನಾವು ಯಾವ್ದ್ರ ಬಗ್ಗೆ ಚಿಂತೆ ಮಾಡಿರ್ತೀವೋ ಅದ್ರ ಬಗ್ಗೆ ಕನ್ಸು ಬರುತ್ತೆ. ಇವಾಗ ನಾವೊಂದು ಗಾಡಿ ಬಗ್ಗೆ ಚಿಂತೆ ಮಾಡಿದ್ರೆ ಆ ಗಾಡಿ ಬಗ್ಗೆ ನಮ್ಗೆ ಕನ್ಸು ಬರುತ್ತೆ. ಇಲ್ಲ ನಾವು ಬೇರೆ ಯಾರ್ದ್ರ ಬಗ್ಗೆ ಏನೋ ಚಿಂತೆ ಮಾಡಿದ್ರೆ ಅವ್ರ ಜೊತೆ ಇರೋ ತರ ನಮ್ಗೆ ಕನ್ಸು ಬರುತ್ತೆ. ಸೊ ಅದೇ ತರ ಈ ಲೋಕದಲ್ಲಿ ಏನೇನ್ ಕಾಣ್ತಾ ಇದೆ ಈ ಒಂದು ಭೌತಿಕ ಲೋಕದಲ್ಲಿ, ಅದೆಲ್ಲ ಜಸ್ಟ್ ಒಂದು ಕನ್ಸು ತರ, ಅದೆಲ್ಲ ಹಂಗೆ ಉದ್ಭವ ಆಗ್ತಾ ಇದೆ ಮತ್ತೆ ಹಂಗೆ ನಶ್ವರ ಆಗುತ್ತೆ ಅಂತ ಅವರು ಅನ್ಕೊಂತಾರೆ. ಸೊ ಅದ್ರಲ್ಲಿ ಇವ್ರು ಇಷ್ಟೆಲ್ಲ ಹೇಳ್ತಾರಲ್ಲ, ಈ ತರ ಇದು ಬರೀ ಸುಳ್ಳು, ಇದೆಲ್ಲ ಏನ್ ನಿಜ ಇಲ್ಲ, ಇದೆಲ್ಲ ಒಂದ್ ಕನ್ಸ್ ತರ ಅಂತ. ಬಟ್ ಅವ್ರೇನ್ ಮಾಡ್ತಾರೆ, ಈ ಲೋಕನ ಆದಷ್ಟು ಎಂಜಾಯ್ ಮಾಡಕ್ ಟ್ರೈ ಮಾಡ್ತಾರೆ. ಇಷ್ಟೆಲ್ಲ ಅವ್ರು ಎಲ್ಲ ಸುಳ್ಳು ಹೇಳ್ತಾರೆ, ಬಟ್ ಅವ್ರಿಗೆ ಎಂಜಾಯ್ಮೆಂಟ್ ಬೇಕು. ಅವ್ರೇನ್ ಮಾಡ್ತಾರೆ, ಆಧ್ಯಾತ್ಮಿಕ ಜ್ಞಾನ ಇದೇ ಇಲ್ಲ ಅದನ್ನ ಪಡೆಯಕ್ಕೆ ಟ್ರೈ ಮಾಡಲ್ಲ. ಅವ್ರೇನ್ ಮಾಡ್ತಾರೆ, ಸುಮ್ನೆ ಅದನ್ನ ಇನ್ನ ಎಂಜಾಯ್ ಮಾಡ್ಬೇಕು ಎಂಜಾಯ್ ಮಾಡ್ಬೇಕು ಅಂತ ಆ ಮನ್ಸಲ್ಲಿ ಇರ್ತಾರೆ. ಸೊ ಇನ್ನೊಂದು ಅವರ ವ್ಯಾಖ್ಯಾನ ಏನು, ಇದು ಬಂದ್ಬಿಟ್ಟು ಜಸ್ಟ್ ಕಾಮದಿಂದ ನಡೀತಾ ಇದೆ, ಕಾಮದಿಂದ ಉದ್ಭವ ಆಗುತ್ತೆ ಈ ಲೋಕ ಅನ್ನೋದು. ಸೊ ಭಗವಂತ ಏನ್ ಹೇಳ್ತಾನೆ, ಈ ಲೋಕ ಅನ್ನೋದು ಸುಳ್ಳಲ್ಲ. ಕೃಷ್ಣ ಏನ್ ಹೇಳ್ಕೊಡ್ತಾರೆ ನಮ್ಗೆ? ಲೋಕ ಬಂದ್ಬಿಟ್ಟು ಇಲ್ಲ, ಈ ಭೌತಿಕ ಪ್ರಕೃತಿ ಏನಿದೆ ಅದು ಸುಳ್ಳಲ್ಲ. ಯಾಕಂದ್ರೆ ಇವಾಗ ಕನ್ಸಲ್ಲಿ ನಾನು ಇವಾಗ ನೀರ್ ಕುಡಿತಾ ಇರ್ತೀನಿ, ಬಟ್ ನಿಜವಾಗ್ಲೂ ನನ್ಗೆ ನೀರ್ ಕುಡ್ದಂಗ ಆಗುತ್ತಾ? ಬಾಯಾರಿಕೆ ಆಗುತ್ತಾ? ಬಾಯಾರಿಕೆ ಹೋಗುತ್ತಾ? ಇಲ್ಲ. ಕನ್ಸಲ್ಲಿ ನೀರ್ ಕುಡಿದ್ರೆ ಅದು ಹೋಗಲ್ಲ, ಬಟ್ ನಾನು ನಿಜವಾಗ್ಲೂ ನೀರ್ ಕುಡಿದ್ರೆ ಅದು ಹೋಗುತ್ತೆ. ಸೊ ಈಗ ಭೌತಿಕ ಪ್ರಕೃತಿಯಲ್ಲಿ ನಾನು ಸ್ವಲ್ಪ ನೀರ್ ತಗೊಂಡ್ ಕುಡಿದ್ರೆ ಅದು ನಿಜವಾಗ್ಲೂ ನನ್ನ ಬಾಯಾರಿಕೆನ ತೀರ್ಸುತ್ತೆ ಅಲ್ವಾ? ಸೊ ಲೋಕ ಅನ್ನೋದು ಸತ್ಯ ಸತ್ಯ. ಲೋಕ ಅನ್ನೋದು, ಈ ಭೌತಿಕ ಪ್ರಕೃತಿ ಅನ್ನೋದು ಸುಳ್ಳಲ್ಲ, ಅದು ಸತ್ಯ. ಬಟ್ ಏನ್ ಒಂದಂದ್ರೆ ಅದು ಬಂದ್ಬಿಟ್ಟು ನಶ್ವರ, ಪರ್ಮನೆಂಟ್ ಇಲ್ಲ. ಅದು ಡಿಫ್ರೆನ್ಸ್. ಆಕ್ಚುಯಲ್ ಡಿಫ್ರೆನ್ಸ್ ಏನು? ಲೋಕ ನಿಜ, ಭೌತಿಕ ಪ್ರಕೃತಿ ಅನ್ನೋದು ನಿಜ, ಬಟ್ ಅದು ಬಂದ್ಬಿಟ್ಟು ಅಶಾಶ್ವತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಈ ಲೋಕ ಬಂದ್ಬಿಟ್ಟು ಅಶಾಶ್ವತಂ, ದುಃಖಾಲಯಂ ಅಶಾಶ್ವತಂ. ಎರಡು ಪಾಯಿಂಟ್ ಹೇಳ್ತಾರೆ ಕೃಷ್ಣ. ಒಂದು ದುಃಖಾಲಯ, ಇಲ್ಲಿ ಬಂದ್ಬಿಟ್ಟು ಬರೀ ಕಷ್ಟಗಳಿದೆ. ಇನ್ನೊಂದು ಏನು? ಅಶಾಶ್ವತಂ. ಸೊ ಇವಾಗ ನಾವು ಒಂದ್ ಮನೆ ಇರುತ್ತೆ ಅನ್ಕೊಳ್ಳಿ, ಇಲ್ಲ ಒಂದು ಇನ್ನ ಒಂದು ಸ್ಮಾಲ್ ಎಕ್ಸಾಂಪಲ್ ತಗೊಳ್ಳಿ, ಒಂದು ಫೋನ್ ಅಂತ ತಗೊಳ್ಳಿ. ತಗೊಂಡಾಗ ಹೊಸದಾಗಿರುತ್ತೆ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ ಆದ್ಮೇಲೆ ಅದೇನಾಗುತ್ತೆ? ಹೊಟ್ಟೋಗುತ್ತೆ. ಆಮೇಲೆ ಬಿಸಾಕ್ತೀವಿ, ಆಮೇಲೆ ಅದು ಮಣ್ಪಾಲಾಗುತ್ತೆ. ಅದೇ ತರ ಒಂದ್ ಮನೆ ಕಟ್ತೀವಿ, 100 ವರ್ಷ ಆದ್ಮೇಲೆ ಅದೇನಾಗುತ್ತೆ? ಹೊಟ್ಟೋಗುತ್ತೆ. ಅದೇ ತರ ನಮ್ ಶರೀರನೂ ಅಷ್ಟೇ. ಚಿಕ್ಕ ಮಗುವಾಗಿರ್ಬೇಕಾದ್ರೆ ಅದು ಚೆನ್ನಾಗಿರುತ್ತೆ, ಎನರ್ಜೆಟಿಕ್ ಆಗಿರುತ್ತೆ, ಆಮೇಲೆ ಒಂದು ಯುವಕನಾಗುತ್ತೆ, ಎಲ್ಲ ಹೆಲ್ತಿ ಆಗಿರುತ್ತೆ. ಆಮೇಲೆ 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 ಕ್ರಮೇಣ ಅದು ನಾಶ ಆಗ್ತಾ ಬರುತ್ತೆ. ಆಮೇಲೆ ಅದ್ರಲ್ಲಿ ಶಕ್ತಿ ಇರಲ್ಲ, ಮತ್ತೆ ಅದಕ್ಕೆ ಬೇಕಾಗಿಂತ ಒಂದು ಕಾರ್ಯಗಳೇನಿರುತ್ತೆ, ಇವಾಗ ಒಂದು ಯುವಕ ಮಾಡೋ ಕಾರ್ಯಗಳು ಮತ್ತೆ ಒಂದು ವಯಸ್ಸಾದವ್ರು ಮಾಡೋ ಕಾರ್ಯಗಳು ಡಿಫ್ರೆನ್ಸ್ ಇರುತ್ತೆ. ಸೊ ಆ ಒಂದು ಕಾರ್ಯಗಳಲ್ಲೂ ಕೂಡ ಅದು ಹಂಗೇ ಡೌನ್ ಆಗ್ತಾ ಬರುತ್ತೆ, ಆಮೇಲೆ ಅದು ಹಂಗೆ ನಶ್ವರಾಗಿ ಭೂಮಿಗೆ ಸೇರ್ಕೊಳ್ಳುತ್ತೆ. ಸೊ ಈ ಭೌತಿಕ ಪ್ರಕೃತಿ ನಿಜ, ಬಟ್ ಅದು ಅಶಾಶ್ವತಂ, ಅದು ಪರ್ಮನೆಂಟ್ ಇಲ್ಲ. ಸೊ ಇದು ಆಕ್ಚುಲಿ ಕರೆಕ್ಟ್ ಅಂಡರ್ಸ್ಟ್ಯಾಂಡಿಂಗ್. ಸೊ ಅದಕ್ಕೆ ನಾವು ಯಾವಾಗ್ಲೂ ಭಗವಂತ ಆಧ್ಯಾತ್ಮಿಕ ಕಾರ್ಯಗಳನ್ನ ನಾವು ನಮ್ಮ ಬುದ್ಧಿ ಇಟ್ಕೊಂಡು ನಾವು ಅರ್ಥ ಮಾಡ್ಕೊಳಕ್ ಟ್ರೈ ಮಾಡಬಾರ್ದು. ಯಾವಾಗ್ಲೂ ಆಧ್ಯಾತ್ಮಿಕ ವಿಷಯಗಳು ಎಲ್ಲ, ಆಧ್ಯಾತ್ಮಿಕ ಅಂದ್ರೇನೆ ನಮ್ಮ ಒಂದು ತಿಳುವಳಿಕೆಯ ಹೊರಗಿರುತ್ತದು. ಅದನ್ನ ನಾವು ನಮ್ಮ ಒಂದು ಸಣ್ಣ ಒಂದು ಬುದ್ಧಿ ಏನ್ ಭಗವಂತ ಕೊಟ್ಟಿದ್ದಾನೆ ಅದನ್ನ ಇಟ್ಕೊಂಡು ನಾವು ಭಗವಂತನ ಬಗ್ಗೆ ಇಲ್ಲ ಭಗವಂತನ ಶಕ್ತಿಯ ಬಗ್ಗೆ, ಭಗವಂತನ ಬಗ್ಗೆ ಬಿಡಿ, ಕೃಷ್ಣನ ಬಗ್ಗೆ ಬಿಡಿ, ಜಸ್ಟ್ ತನ್ನ ಬಹಿರಂಗ ಶಕ್ತಿ, ಎಕ್ಸ್ಟರ್ನಲ್ ಎನರ್ಜಿ ಅಂತ ಏನ್ ಹೇಳ್ತಾರೆ ಅದನ್ನೇ ಅರ್ಥ ಮಾಡ್ಕೊಳಕ್ಕಾಗಲ್ಲ ನಮ್ ಕೈಲಿ. ಇನ್ನ ಅದನ್ನು ಬಿಡಿ, ಎಕ್ಸ್ಟರ್ನಲ್ ಎನರ್ಜಿನೂ ಬಿಡಿ, ನಮ್ಮ ಬುದ್ಧಿ ಮತ್ತೆ ನಮ್ಮ ಬುದ್ಧಿಶಕ್ತಿ ಎಷ್ಟು ಲಿಮಿಟೇಷನ್, ಎಷ್ಟೊಂದು ಲಿಮಿಟೇಷನ್ ಇದೆ ಅಂದ್ರೆ ಅದು ನನ್ನೆ ಏನ್ ಮಾಡಿದ್ವಿ ಅದಕ್ಕೆ ಜ್ಞಾಪಕ ಇರಲ್ಲ ನಮ್ಗೆ. ಈಗ್ಲೇ ಇವತ್ತೇನು ಮಂಗಳವಾರ ಇದೇ, ಹೋದ್ ಮಂಗಳವಾರ ನಾನು ಏನ್ ತಿಂದೆ, ನಾವ್ ಏನ್ ಬಟ್ಟೆ ಹಾಕೊಂಡಿದ್ವಿ, ನಾವ್ ಯಾವ ಜಾಗದಲ್ಲಿದ್ವಿ ಅನ್ನೋದು ನಮ್ಗೆ ಇಮಿಡಿಯೇಟ್ ಆಗಿ ಯೋಚನೆ ಬರುತ್ತಾ? ಕೆಲವು ಸತಿ ಬರೋದೇ ಇಲ್ಲ ಬಿಡಿ. ಯೋಚನೆ ಮಾಡ್ಕೋಬೇಕಂದ್ರೂ ಅದಕ್ಕೆ ತುಂಬಾ ಹೊತ್ತು ಹಿಡಿಯುತ್ತೆ ಅಲ್ವಾ? ಸೊ ಅಷ್ಟು ನಾವು ಸೀಮಿತ, ತುಂಬಾ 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 ಸೀಮಿತವಾಗಿದ್ದೀವಿ ನಾವು. ಬಟ್ ನಾವೇನ್ ಅನ್ಕೊಂತೀವಿ, ಮಾಯೆ ಪ್ರಭಾವದಿಂದ ನಾವೇ ಎಲ್ಲ, ನಾವೇ ಸರ್ವಸ್ವ ಅನ್ಕೊಂಡು ನಾವು ಭಗವಂತನ ಅಸ್ತಿತ್ವವನ್ನ ನಾವು ಮರೀತಾ ಇದ್ದೀವಿ. ಸೊ ಅದು ನಾವು ಅದರಿಂದ ಆಚೆ ಬರ್ಬೇಕು. ಭಗವಂತ ಕೃಷ್ಣನೇ ಹೇಳ್ತಾನೆ, ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ ಹೇತು ನಾನೇನ ಕೌಂತೇಯ ಜಗದ್ವಿ ಪರಿವರ್ತತೆ. ಕೃಷ್ಣನ ಒಂದು ನೇತೃತ್ವದಲ್ಲಿ ಈ ಸಂಪೂರ್ಣ ಜಗತ್ತು ನಡೀತಾ ಇದೆ. ಸೊ ಅದನ್ನ ನಾವು ಕೃಷ್ಣನಿಂದ ನಾವು ಅರ್ಥ ಮಾಡ್ಕೊಂಡು ಕೃಷ್ಣನ ಒಂದು ನೇತೃತ್ವದಲ್ಲಿ ನಾವು ನಮ್ಮ ಜೀವನ ಮಾಡ್ಕೊಂಡಿದ್ರೆ ಸುಖಮಯ ಜೀವನ ಆಗುತ್ತೆ. ಸೊ ನಾವು ಹೆಂಗೆ ಇವಾಗ ಒಂದು ಡಾಕ್ಟರ್ ಹತ್ರ ಹೋಗ್ತೀವಿ ನಾವು, ನಮ್ಮ ದೇಹದಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದೆ ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತೀವಿ. ಡಾಕ್ಟರ್ ಏನ್ ಮಾಡ್ತಾರೆ, ಸ್ಕ್ಯಾನ್ ಮಾಡಿ ನೋಡ್ತಾರೆ ಅಲ್ವಾ? ಆಚೆಯಿಂದ ನೋಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋ ತರಾನೇ ಇರುತ್ತೆ. ಸೊ ಡಾಕ್ಟರ್ ಏನ್ ಮಾಡ್ತಾರೆ ನೆಕ್ಸ್ಟ್, ಅವ್ರು ಸ್ಕ್ಯಾನ್ ಮಾಡ್ತಾರೆ, ಎಲ್ಲ ಏನೋ ಒಂದು ಟೆಸ್ಟಿಗೆ ಬರೀತಾರಲ್ವಾ? ಅದರಿಂದ ಏನ್ ಗೊತ್ತಾಗುತ್ತೆ, ಓಕೆ ಏನ್ ನಡೀತಾ ಇದೆ ಅಂತ. ಅದೇ ತರ ನಾವು ನಮ್ಮ ಏನೋ ಒಂದು ದೃಷ್ಟಿ ಇದೆ, ಅದರಿಂದ ನಾವು ನೋಡಿದ್ರೆ ಈ ತರ ಅನ್ಸುತ್ತೆ, ಈ ಮೂಡ್ರು ಏನ್ ಅನ್ಕೊಂತಾರಲ್ಲ ಆ ತರ ಅನ್ಸುತ್ತೆ. ಸೊ ಯಾವಾಗ ನಾವು ಆ ಒಂದು ದೃಷ್ಟಿಯಿಂದ ಆಚೆ ಬಂದ್ಬಿಟ್ಟು ಶಾಸ್ತ್ರದ ಚಕ್ಷುಯಿಂದ, ಅದಕ್ಕೆ ಹೇಳ್ತಾರೆ ಶಾಸ್ತ್ರ ಚಕ್ಷುಷ ಅಂತ, ನಾವು ಶಾಸ್ತ್ರಗಳ ಕಣ್ಣಿನಿಂದ ನೋಡ್ಬೇಕು. ಅವಾಗ ನಮ್ಗೆ ಏನ್ ಆಕ್ಚುಲಿ ಈ ಭೌತಿಕ ಲೋಕ ಏನು, ನಾವು ಏನು, ಮನುಷ್ಯರೇನು, ಮತ್ತೆ ಆತ್ಮ ಏನು ಅನ್ನೋದು ಅರ್ಥ ಮಾಡ್ಕೋಬಹುದು ಅಲ್ವಾ? ಸುಮ್ನೆ ನೋಡ್ತಾ ಇದ್ರೆ ಎಲ್ಲಾರು ಬಂದ್ರು, ಹುಟ್ಟಿದ್ರು, ಸ್ವಲ್ಪ ದಿನ ಇದ್ರು, ಆಮೇಲೆ ಹೋದ್ರು ಅನ್ನೋ ತರ ಇರುತ್ತೆ. ಬಟ್ ಯಾವಾಗ ನಾವು ಶಾಸ್ತ್ರದ ಕಣ್ಣುಗಳಿಂದ ಇಲ್ಲ ಭಗವಂತ ಶ್ರೀಕೃಷ್ಣನ ಒಂದು ಆದೇಶ ಏನ್ ಭಗವದ್ಗೀತೆ, ಭಾಗವತಂ ಇದ್ರಲ್ಲೆಲ್ಲ ಇದೆಯಲ್ಲ, ಅದ್ರ ಮೂಲಕ ನಾವು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ನಾವೆಲ್ಲ ಭಗವಂತನ ಅಂಶಗಳು, ವಿಭಿನ್ನ ಅಂಶಗಳು. ಬಟ್ ಭೌತಿಕ ಪ್ರಕೃತಿಯನ್ನ ಎಂಜಾಯ್ ಮಾಡೋಕ್ಕೋಸ್ಕರ ನಾವು ಆಸೆ ಪಟ್ಟಿದ್ದೀವಿ. ಅವಾಗ ಏನಾಗುತ್ತೆ, ನಾವು ಭೌತಿಕ ಪ್ರಕೃತಿಯ ಒಂದು ಕಡಿವಾಣದಲ್ಲಿ ಬಂದ್ಬಿಡ್ತೀವಿ. ಯಾವಾಗ ನಾವು ಭಗವಂತನಿಲ್ಲದೆ ನಾವು ಸುಖ ಪಡ್ಬೇಕು ಅನ್ಕೊಂತೀವಿ, ಅವಾಗ ನಾವು ಭೌತಿಕ ಪ್ರಕೃತಿಯ ಒಂದು ಕಂಟ್ರೋಲಿಗೆ ಬಂದ್ಬಿಡ್ತೀವಿ. ಮತ್ತೆ ಇವಾಗ ಆ ಕಂಟ್ರೋಲಿಗೆ ಬಂದಾಯ್ತು, ಆಯ್ತು, ಭೌತಿಕ ಪ್ರಕೃತಿಯ ಕಂಟ್ರೋಲಿಗೆ ಬಂದಾಯ್ತು, ಮತ್ತೆ ಹೆಂಗೆ ವಾಪಸ್ ಹೋಗೋದು, ಮತ್ತೆ ಹೆಂಗೆ ನಾವು ನಮ್ಮ ಅಸ್ತಿತ್ವ ನಾವು ಹೊಂದ್ಕೊಳ್ಳೋದು, ಪರ್ಮನೆಂಟ್ ಜೀವನ ಹೆಂಗೆ ನಾವು ನಮ್ಮ ಸಚ್ಚಿದಾನಂದ ಜೀವನನ ನಾವು ಪಡ್ಕೋಬಹುದು? ಭಗವದ್ಗೀತೆಯಲ್ಲಿ ಅದಕ್ಕೆ ಉಪಾಯನೂ ಕೊಟ್ಟಿದ್ದಾರೆ ಅಲ್ವಾ? ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತಿ ತತ್ವತಃ ತ್ಯಕ್ತಾ ದೇವಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ನಾವೇನ್ ಮಾಡ್ಬೇಕು? ಕೃಷ್ಣನ ಬಗ್ಗೆ ಅರ್ಥ ಮಾಡ್ಕೋಬೇಕು. ಯಾವಾಗ ನಾವು ಕೃಷ್ಣನ ಬಗ್ಗೆ, ಅವರ ಲೀಲೆಗಳ ಬಗ್ಗೆ ನಾವು ಅರ್ಥ ಮಾಡ್ಕೊಂತೀವಿ, ಮತ್ತೆ ಅವರ ಆದೇಶಗಳು ಏನಿದೆ ಅದನ್ನ ನಾವು ಫಾಲೋ ಮಾಡ್ತೀವಿ, ಆಟೋಮೆಟಿಕ್ ಆಗಿ ನಮ್ಗೆ ಗೊತ್ತಾಗುತ್ತೆ ನಾವ್ ಯಾರು, ನಮ್ಗೆ ಭಗವಂತನಿಗೆ ಸಂಬಂಧ ಏನು, ನಮಗೂ ಈ ಭೌತಿಕ ಪ್ರಕೃತಿಗೆ ಏನ್ ಸಂಬಂಧ ಅನ್ನೋದು ನಾವು ಅರ್ಥ ಮಾಡ್ಕೊಂತೀವಿ. ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಗೆ ಗೊತ್ತಾಗುತ್ತೆ ಈ ತರ ಈ ಭೌತಿಕ ಪ್ರಕೃತಿ ಜಸ್ಟ್ ಒಂದು ಅಶಾಶ್ವತವಾದ ಒಂದು ಸ್ಥಿತಿ. ಇಲ್ಲಿರೋವರೆಗೂ ನಾವು ನಮ್ದು ಏನು ಗ್ಯಾರಂಟಿ ಇರಲ್ಲ, ನಾವು ಮಾಡೋ ಕೆಲಸಗಳೇನ್ ಗ್ಯಾರಂಟಿ ಇರಲ್ಲ, ಅದರಿಂದ ಏನು ಔಟ್ಕಮ್ ಬರುತ್ತೆ, ಅದರಿಂದ ಏನು ಆಚೆ ಬರುತ್ತೆ, ಅದು ಏನು ಶಾಶ್ವತ ಇಲ್ಲ. ಮತ್ತೆ ನಮ್ಮ ಶರೀರ ಕೂಡ ಶಾಶ್ವತ ಇರಲ್ಲ. ಕರೆಕ್ಟ್? ಮತ್ತೆ ಮತ್ತೆ ಹುಟ್ಟುತ್ತಾ ಇರ್ತೀವಿ, ಮತ್ತೆ ಮತ್ತೆ ಬರ್ತಾ ಇರ್ತೀವಿ, ಅದೊಂದು ನಡೀತಾ ಇರುತ್ತೆ ಸೈಕಲ್. ಬಟ್ ಏನಂದ್ರೆ ಎಲ್ಲ ಇಂಪರ್ಮನೆಂಟ್ ಆಗಿರುತ್ತೆ, ಅದು ಯಾವುದು ಶಾಶ್ವತವಾಗಿರಲ್ಲ. ನಮ್ಗೆ ಯಾವಾಗ್ಲೂ ಒಂದು ವಿಷಯ ಶಾಶ್ವತವಾಗಿದ್ರೆ ಚೆನ್ನಾಗಿರುತ್ತಲ್ವಾ? ಅದ್ರಲ್ಲಿ ಮೇಯ್ನು ನಾವೇನಕ್ಕೆ ಹುಡುಕ್ತಾ ಇದೀವಿ? ಸಂತೋಷಕ್ಕೆ. ನಮ್ಗೆ ಸಂತುಷ್ಟಿ ಇರ್ಬೇಕು ಜೀವನದಲ್ಲಿ, ಅದೇ ಅಲ್ವಾ ಎಲ್ರಿಗೂ ಬೇಕಾಗಿರೋದು. ಬಟ್ ಅದು ಬಂದ್ಬಿಟ್ಟು ಭೌತಿಕ ಲೋಕದಲ್ಲಿ ಸಿಗಲ್ಲ. ಈವನ್ ನೀವು ದೇವತೆಗಳ ಲೋಕದಲ್ಲಿ ಹೋದ್ರುನು, ಈವನ್ ಸತ್ಯಲೋಕ ಬ್ರಹ್ಮದೇವರ ಲೋಕಕ್ಕೆ ಹೋದ್ರುನು ಈ ಒಂದು ನಶ್ವರ ಇದ್ದೇ ಇರುತ್ತೆ ಅಲ್ಲಿ. ಸ್ವಲ್ಪ ವರ್ಷ ಆದ್ಮೇಲೆ ಅದು ನಶ್ವರ ಆಗೋಗುತ್ತೆ, ಅಲ್ಲಿಂದಾನು ವಾಪಸ್ ಬರ್ಬೇಕು. ಯಾವ್ದು ಮಾತ್ರ ಪರ್ಮನೆಂಟು? ಅದು ಭಗವಂತನ ಧಾಮ ಮತ್ತೆ ಸಚ್ಚಿದಾನಂದ ಜೀವನ. ಯಾವಾಗ ನಾವು ಆ ಸಚ್ಚಿದಾನಂದ ಸ್ವರೂಪವಾದ ಒಂದು ಶರೀರ ಹೊಂತೀವೋ ಭಗವಂತನ ಧಾಮದಲ್ಲಿ, ಅದು ನಿತ್ಯವಾಗಿರುತ್ತೆ, ಆನಂದವಾಗಿರುತ್ತೆ, ಮತ್ತೆ ಜ್ಞಾನದಿಂದ ತುಂಬಿರುತ್ತೆ. ಸೊ ಇದು ನಾವು ಈ ಶ್ಲೋಕದಿಂದ ಅರ್ಥ ಮಾಡ್ಕೊಳ್ಳಬೇಕಾದಂತ ವಿಷಯಗಳು. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭು, ದಂಡೋತ್ತಮ ಪ್ರಣಾಮ್ ಪ್ರಭುಜಿ, ಚೆನ್ನಾಗಿತ್ತು ಕ್ಲಾಸ್.
ಹರೇ ಕೃಷ್ಣ ಮಾತಾಜಿ, ದಂಡವತ್.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ, ಧನ್ಯವಾದಗಳು ಪ್ರಭುಜಿ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ.
ಕೃಷ್ಣ ಪ್ರಭುಜಿ, ಧನ್ಯವಾದಗಳು. ದಂಡವತ್ ಪ್ರಣಾಮ.
ಹರೇ ಕೃಷ್ಣ ಪ್ರಭುಜಿ, ದಂಡೋತ್ ಪ್ರಣಾಮ್ ಪ್ರಭುಜಿ.
ಹರೇ ಕೃಷ್ಣ. ದಂಡವತ್ ಪ್ರಣಾಮ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ.